हिंदुस्तान में तबाही आए, बर्बादी आए, लूट मारे, दंगे, ए फसाद है, ये सबका चकर शिकार चलता रहा है, हदीन भूल रहे। विजय सच हो जाऊंगा।
ఏ కుజన్
ಹೆಣ್ಣಿನ ಜಾತಿಯಲ್ಲಿ ನಾಲ್ಕು ಗುಣಗಳುಳ್ಳ ಹೆಣ್ಣುಗಳು: ಕಾಮಿನಿ, ಮೋಹಿನಿ, ಪದ್ಮಿನಿ, ಕಿತಿನಿ. ಕಿತಿನಿ. ಈ ನಾಲ್ಕು ಗುಣಗಳುಳ್ಳ ಹೆಣ್ಣುಗಳು ಯಾವ ಹೆಣ್ಣೆ ಆಗಿರಲಿ, ನಾನು ಕಣ್ಣಿಟ್ಟ ಮೇಲೆ ಅವರನ್ನು ನನ್ನ ಮೋಹ ಪಾಶದಲ್ಲಿ ಸಿಲುಕಿಸಿಕೊಂಡು ಮನಸ್ಸು ತೃಪ್ತಿಯಾಗುವಂತೆ ಅನುಭವಿಸಿ ಕೈ ಬಿಡುವುದೇ ಈ ವರ್ಮನ ಹುಟ್ಟುಗುಣ. ಬಹುಶಃ ನೀನೇನು ಬಲ್ಲೆ ಈ ಅಭಿನಯ ಚಕ್ರವರ್ತಿ ವಿಜಯನ ಸಾಮರ್ಥ್ಯವನ್ನು? ಬಲೆಯಿಂದ ತಪ್ಪಿಸಿಕೊಂಡು ಪಾರಾದ ಬೇಟೆ ತಾನಾಗೆ ಬಲೆಗೆ ಬೀಳಿಸುವಂತ ಚಾತುರ್ಯ ತೋರಿಸುವುದೇ ಈ ಬೇಟೆಗಾರ ಬೇಡರ ಅಂಪರ್ಯ. ಬಹುಶಃ ನನ್ನ ವಿನಯದ ವಿನಯ ತುಂಬಿದ ಮಾತುಗಳಿಗೆ ಮೋಸವಾಗಿ ಬಿಟ್ಟೆ ನೀನು. ನನ್ನ ಬಣ್ಣದ ಮಾತುಗಳಿಗೆ ನಿನ್ನ ಶೀಲವನ್ನು ನನಗರ್ಪಿಸಿ ಪೆಪ್ಪೆಯಾಗಿ ಬಿಟ್ಟೆ ನೀನು. ಎಂಥ ಸಿಹಿಯಾಗಿದೆ ನಿನ್ನ ಅಧರಾಮೃತದ ಸಿಹಿ ಚುಂಬನ, ಎಂಥ ಹಿತ ತುಂಬಿದೆ ನಿನ್ನ ಅಂಗಾಂಗಗಳ ಆಲಿಂಗನ. ತೃಪ್ತಿಯಾಗದ ಮನ ಪದೇ ಪದೇ ಬಯಸುತ್ತಿದೆ ನಿನ್ನ ಮಿಲನ. ಅದೆಂಥ ಆಕರ್ಷಣೆ ನಿನ್ನ ಸೌಂದರ್ಯದಲ್ಲಿ, ಎಂಥ ಸೆಳೆತವಿದೆ ನಿನ್ನ ಕಣ್ಣಿನ ನೋಟದಲ್ಲಿ ನೋಟದಲ್ಲಿ, ಎಂಥ ರಹಸ್ಯ ಅಡಗಿದೆ ನಿನ್ನ ಒಪ್ಪಿನ ಸುಳಿಯಲ್ಲಿ.
ಅದೆಂಥ ಉತ್ತೇಜನವಿದೆ ನಿನ್ನ ಎದೆಯ ಇಳಿಜಾರಿನಲ್ಲಿ. ಅಬ್ಬಬ್ಬಾ, ಸೌಂದರ್ಯ ದೇವತೆ ಎಂದರೆ ನೀನೇ ಕಣೆ, ನೀನೇ ಕಣೆ. ನಾನೇನಾದರೂ ಕವಿಯಾಗಿದ್ದರೆ ನಿನ್ನ ಅಂದವನ್ನು ವರ್ಣಿಸುವ ಕಾವ್ಯ ಬರೆಯುತ್ತಿದ್ದೆ. ನಾನೇನಾದರೂ ಶಿಲ್ಪಿಯಾಗಿದ್ದರೆ ನಿನ್ನ ಚೆಲುವಿನಿಂದ ಸ್ಫೂರ್ತಿ ಪಡೆದು ಮತನಿಕೆಯನ್ನು ಕೆತ್ತುತ್ತಿದ್ದೆ. ನಾನೇನಾದರೂ ನಾನೇನಾದರೂ ಆಶ್ರಯನಾಗಿದ್ದರೆ ಕಾಮಸೂತ್ರದಲ್ಲಿ ಇನ್ನೂ ಮುನ್ನೂರು ಅಧ್ಯಾಯಗಳನ್ನು ಸೇರಿಸುತ್ತಿದ್ದೆ. ಆದರೆ ನಾನು ಕವಿಯಲ್ಲ, ಶಿಲ್ಪಿಯಲ್ಲ, ರಾಜನಂತೂ ಅಲ್ಲವೇ ಅಲ್ಲ. ಮೈಯೆಲ್ಲ ಶೇಡು ತುಂಬಿಕೊಂಡಿರುವ ವಿಷ ಸರ್ಪ. ಬಹುಶಃ ನಿನ್ನ ಶೀಲದ ಜೊತೆ ಶಿವಯ್ಯನ ಮಗ ರಾಮುವಿನ ಸಂಸಾರವನ್ನು ನುಚ್ಚು ನೂರು ಮಾಡೋದೇ ನನ್ನ ಗುರಿ. ಏ ರಾಮ, ಇಡೀ ಊರಿಗೆ ನೀನು ಆದರ್ಶ ವ್ಯಕ್ತಿನ, ಶ್ರೀರಾಮಚಂದ್ರನ ಅವತಾರವ. ಅವನ ಬಯಸಿ ಮದುವೆಯಾಗಬೇಕಾದ ಶಾಂತಿ ಎಂದು ನಿನ್ನ ಕೈ ಹಿಡಿದು ಮಡದೆಯಾದಳ. ಅಂದಿನಿಂದ ನಿನ್ನ ಮನೆತನದ ಮೇಲೆ ತನ್ನ ಸೇಡಿನ ಜ್ವಾಲೆ ನನ್ನ ಎದೆಯಲ್ಲಿ ಸುಡ್ತಾ ಇದೆ, ನನ್ನ ಎದೆಯನ್ನು ಸುಡ್ತಾ ಇದೆ. ನೆಮ್ಮದಿಯಾದ ನಿನ್ನ ಸಂಸಾರವನ್ನು ನುಚ್ಚು ನೂರು ಮಾಡಿ ನಿನ್ನ ಮಡದಿ ಶಾಂತಿ ನನ್ನವಳಾಗಿ ನನ್ನ ಪಲ್ಲಂಗ ಹಂಚಿಕೊಳ್ಳುವರೆಗೂ ನನ್ನ ಸೇಡಿನ ಜ್ವಾಲೆ ಕಡಿಮೆಯಾಗುವುದೇ. ಶಾಂತಿ ಶಾಂತಿ ಶಾಂತಿ. ನನ್ನ ಕಣ್ಣಲ್ಲಿ ನಿನ್ನ ಚೆಲುವ ಅಚ್ಚೆತ್ತಿ ನಿಂತಿದೆ ಕಣೆ. ನಿನ್ನ ರೂಪ ನನ್ನ ಎದೆಯಲ್ಲಿ ಪ್ರತಿಮೆಯಾಗಿ ನಿಂತು ಬಿಟ್ಟಿದೆ. ಸೀತೆಯನ್ನು ಪಡೆಯಲು ಮಾಯಾ ಜಿಂಕೆಯನ್ನು ಸೃಷ್ಟಿಸಿದ ರಾವಣನಂತೆ ನಾನು ನಿನಗೆ ಮಾಯದ ಬಲೆಯನ್ನು ಬೀಸಿದ್ದೆ. ಅದಕ್ಕೆ ನೀನು ಬಲೆಯಾಗಲೇಬೇಕು. ನಿನ್ನ ನನಬಸೆ ನಾನು ತೃಪ್ತಿ ಪಡಲೇಬೇಕು. ಅಲ್ಲಿಯವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲ, ತೃಪ್ತಿ ಅಂತೂ ಇಲ್ಲವೇ ಇಲ್ಲ. ಬರ್ತೀನಿ ಶಾಂತಿ, ನಿನ್ನ ಬಾಳೆಂಬ ಬಾಳೆವನಕ್ಕೆ ಮನಸ್ಸಿನ ಮದ್ದಾನಿಯಂತೆ ಬರ್ತೀನಿ.
ದಣ್ಯರೇ, ಯಾವ್ದೋ ಹೊಸ ಆಲೋಚನೆಯಲ್ಲಿ ತೊಡಗಿರಂತ ಕಾಣುತ್ತೆ. ಈ ಹೊಸ ಆಲೋಚನೆ ಇಷ್ಟರ ಮಟ್ಟಿಗೆ ಆಲೋಚನೆ ಮಾಡ್ತಿದ್ದೀರಂದ್ರೆ ಯಾವ್ದೋ ಹೊಸ ಪಕ್ಷ ಬಲೆ ಬೀಳಿಸ್ಕೊಂಡಿದ್ರಂತಾನೇ ಅರ್ಥ.
ಅದೇ ಗುಮಸ್ತೆ, ನನಗೆ ಆ ಶಿವಯ್ಯನ ಮನೆತನದ ಮೇಲೆ ಚಿಂತೆ. ಪ್ರತಿ ಸಾರಿ ಅವನ ಮನೆತನದ ಮೇಲೆ ನಾನು ಸೋಲುತ್ತಲೇ ಬಂದಿದ್ದೇನೆ. ಆದರೆ ಈಗ ಅವನ ಮನೆ ಸೇರಿರುವ ಹೆಣ್ಣು ನನ್ನವಳಾಗಿದ್ದಾಳೆ. ಇನ್ನು ಮುಂದೆ ನನ್ನದೇ ಜಯ.
ದಣ್ಯರೇ, ಶಿವಯ್ಯನ ಕುಟುಂಬ ಧರ್ಮದಿಂದ ಬದುಕ್ತಾ ಇದ್ದಾರೆ. ನ್ಯಾಯ, ನೀತಿ, ಧರ್ಮ ಅಂದ್ರೆ ಅವ್ರ ಉಸಿರಂತೆ. ಅಂತ ಧರ್ಮದಿಂದ ಬದುಕೋ ಕುಟುಂಬನ ನಾಶ ಮಾಡ್ತೀರಂದ್ರೆ ಏನರ್ಥ ದಣ್ಯರೇ? ಆದ್ರೆ ಅವರು ಉಸಿರು, ಅವರು ಸತ್ಯ, ನ್ಯಾಯ, ನೀತಿ, ಧರ್ಮನೇ ಅವರ ಉಸಿರು ಅಂತ ಈ ಊರಿನ ಜನಗಳು ಆಡ್ಕ ಹೇಳ್ಕೊಳ್ತಾ ಇದ್ರು ದಣರೆ. ನನಗೂ ಹಾಗೆ ಅನಿಸುತ್ತೆ ದಣರೆ. ಆದ್ರೆ ಅಂತ ಸತ್ಯ ಧರ್ಮದಿಂದ ನಡೆಯುವ ಕುಟುಂಬಗಳನ್ನ ನಮ್ಮ ದಣರು ಚಿತ್ರ ಮಾಡೋದ್ರಲ್ಲಿ ನಿಸ್ಸೀಮರು. ಇನ್ನು ಆ ಶಿವಯ್ಯನ ಮನೆತನ ಯಾವ ಲೆಕ್ಕ?
ಗುಮಸ್ತೆ, ಧರ್ಮ, ನ್ಯಾಯ, ನೀತಿ, ಧರ್ಮ ಎಲ್ಲಿದೆ ಗುಮಸ್ತೆ? ನಮ್ಮ ದೇಶದಲ್ಲಿ ನ್ಯಾಯ, ನೀತಿ, ಧರ್ಮ ನಡೆಯಲ್ಲ. ಇಂದು ಇತಿಹಾಸವನ್ನು ಕೆದಕಿ ನೋಡು. ಐದನೇ ಶತಮಾನದಲ್ಲಿ ಯೇಸು ಪ್ರಭು ಬಂದ ಧರ್ಮ ಸಾರಲು. ಅಂತ ಯೇಸು ಪ್ರಭುವನ್ನೇ ಶಿಲುಬೆಗೇರಿಸಿ ಬಳೆಗಳನ್ನು ಹೊಡೆದ ದೇಶ ಇದು. ನಂತರ ಬಸವಣ್ಣ ಬಂದ ಹನ್ನೆರಡನೇ ಶತಮಾನದಲ್ಲಿ ಐದು ಸಾವಿರ ಜಂಗಮರನ್ನಾಗಿ ಮಾಡಿದ, ಮೂರು ಸಾವಿರ ವೇಷ ಹೆಣ್ಣುಗಳನ್ನೇ ಕರ್ತೆಯರನ್ನಾಗಿ ಮಾಡಿದ. ಅಂತ ಮಹಾನ್ ವ್ಯಕ್ತಿನೇ ಕೈಪಾಲು ಮಾಡಿದ ದೇಶ ಕಣ ಇದು. ಇಲ್ಲಿ ಏನಿದ್ದರೂ ಅಧರ್ಮನೇ. ಅದಕ್ಕೆ ನನ್ನ ದಾರಿ ರಹದಾರಿ.
ಹುಲಿಗೆ ಎಷ್ಟೇ ಹಸುವಾದರೂ ಹುಲ್ ತಿನ್ನಲ್ಲ. ಏನೇ ಆಗ್ಲಿ ತನ್ನ ಕುತಂತ್ರದಿಂದ ಜಿಂಕೆನ ಬೇಟೆ ಆಡಿ ಜಿಂಕೆ ರಕ್ತನ ಬಗೆದು ಕುಡಿಯೋದು ಎಷ್ಟು ಸತ್ಯನೋ ಶಿವಯ್ಯನ ಮನೆತನ ಕೂಡ ನಾಶ ಮಾಡೇ ಮಾಡ್ತಾರೆ ನಮ್ಮ ದಣಿ. ಆದ್ರೆ ದಣಿ, ಅವರು ಧರ್ಮದಿಂದ ಬದುಕ್ತಿದಾರಂತೆ. ಅವ್ರ ಪಾಡಿಗೆ ಅವ್ರು ಬದುಕಲಿ, ನಮ್ ಪಾಡಿಗೆ ನಾವಿರೋಣ ಬಿಡಿ ದಣರೆ.
ಗುಮಸ್ತೆ, ಯುದ್ಧ ಮಾನವ ಲೋಕದ ಮಾಯದ ಗಾಯ. ಯುದ್ಧ ಯುದ್ಧಗಳಿಂದ ಸಾಮ್ರಾಜ್ಯಗಳನ್ನು ಕಟ್ಟಿದ್ದಕ್ಕಿಂತ ಪತನಗಳೇ ಜಾಸ್ತಿ. ನಾನು ಸಾಮ್ರಾಜ್ಯಗಳನ್ನು ಕಟ್ಟಿದವ ನಾನು. ಇತಿಹಾಸ ಎಷ್ಟೋ ಬಾರಿ ಮರ್ತಿರಬಹುದು, ಆದ್ರೆ ವಿಧ್ವಂಸ ಸೃಷ್ಟಿಸುವ ನನ್ನಂತವನ್ನ ಇತಿಹಾಸ ಎಂದೂ ಮರೆತಿಲ್ಲ, ಮರೆಯುವುದೂ ಇಲ್ಲ, ಮರಿಬಾರ್ದು.
ದಣಿ ದಣಿ ದಣಿ, ನೀವು ತುಂಬಾ ಹಠವಾದಿಗಳು. ನೀವು ಯಾವ ಸಮಯದಲ್ಲಿ ಹೇಗಿರ್ತೀರೋ ಏನೋ ಗೊತ್ತಿಲ್ಲ. ನೀವು ತುಮ್ ನಿಮ್ಮ ಯೋಚನೆ ಚಿರತೆಗಿಂತ ವೇಗವಾಗಿರುತ್ತೆ. ನೀವು ಬಿಲ್ಲಾಡಿಗಿಂತ ತುಂಬಾ ಯೋಚನೆ ಮಾಡ್ತೀರಾ. ಆದ್ರೆ ಹಿಟ್ಲರು, ಮುಸೋಲಿನಿ, ಸದ್ದಾಂ ಹುಸೇನ್ ತರ ಸರ್ವಾಧಿಕಾರಿ ಆಗ್ಬೇಕಂತ ಇದ್ದೀರಾ, ನನಗೆ ಗೊತ್ತು. ಆದ್ರೆ ದೇಶನ ಕೊಳ್ಳೆ ಹೊಡೆಯೋದು ಕಡಿಮೆ ಮಾಡ್ಬೇಕಂದ್ರೆ ನಮಗೇನ್ ಕಮ್ಮಿ ಆಗಿದೆ ಹೇಳಿ? ಹತ್ತಾರು ಫ್ಯಾಕ್ಟ್ರಿ ಇದಾವೆ, ಸೋಲಾರ್ ಪ್ಲಾಟ್ ಇದೆ. ನಿಮಗೆ ಇನ್ನು ಈ ಊರಲ್ಲಿ ಸರಿಸಾಟಿ ಯಾರು ಇಲ್ಲ. ಇದ್ರೂ ಕೂಡ ಬದುಕಲ ದಣರೇ. ದೊರ, చరిత్రమంటే మనదే. దాన్ని సృష్టించాలన్నా మనమే, దాన్ని తిరిగి రాయాలన్నా మనమే. ಅದು ನಮಗೆ ರಕ್ತಗತವಾಗಿ ಬಂದಿದೆ. ಇನ್ನು ಅಧರ್ಮದಿಂದ ನಡೆಯುವ ಶಿವಯ್ಯನ ಕುಟುಂಬನ ನೀವು ಬಿಡಲ್ಲ ಅಂತ ಗೊತ್ತು. ಆದ್ರೆ ಈ ಊರಿನ ಜನಗಳು ಮಾತಾಡ್ಕೊಳ್ತಾರೆ, ನಾವು ವಿಜಯ್ ಸಾವ್ಕಾರರು ಅವ್ರ ಸಂಸಾರನ ಅಧರ್ಮದಿಂದ ನಾಶ ಮಾಡ್ತಾರೆ, ಇಂದಲ್ಲ ನಾಳೆ ಉಪ್ಪಿನ ನೀರು ಕುಡಿಲೇಬೇಕು ಅಂತ. ಆದ್ರೆ <laughs> ಅವ್ರಿಗೆ ಏನ್ ಗೊತ್ತು, ನಾವು ನೀರ್ ಕುಡಿಯಲ್ಲ, ಬರೀ ರಕ್ತ ಕುಡಿಯೋದು ಅಂತ. <laughs> ದಣರೇ, ನಾನಿನ್ನು ಬರ್ಲಾ?
ಅವಶ್ರೇ, ನಾನು ಸೇಡಿನಲ್ಲಿ ಶಕುನಿ, ಹಠದಲ್ಲಿ ದುರ್ಯೋಧನ, ಅಹಂಕಾರದಲ್ಲಿ ರಾವಣ, ರಸಿಕತೆಯಲ್ಲಿ ದೇವೇಂದ್ರ. ಚಿತ್ರದುರ್ಗದ ವೀರ ಮದಕರಿ ನಾಯಕನ ಸಿಂಹ ಸಾಮ್ರಾಜ್ಯವನ್ನು ಅಧರ್ಮದಿಂದ ನಾಶ ಮಾಡಲಿಲ್ಲವೇ ಆ ಹೈದರಾಲಿ? ವಿಜಯನಗರ ಸಾಮ್ರಾಜ್ಯವನ್ನು ಅಧರ್ಮದಿಂದ ನಾಶ ಮಾಡಲಿಲ್ಲವೇ ಆ ಬ್ರಿಟಿಷರು? ಕಿತ್ತೂರು ರಾಣಿ ಚೆನ್ನಮ್ಮನ ಸಾಮ್ರಾಜ್ಯವನ್ನು ಅಧರ್ಮದಿಂದ ನಾಶ ಮಾಡಲಿಲ್ಲವೇ? ಅವನಿಗೇಕೆ ಬರಲಿಲ್ಲ ಪಾಪ? ಈಗ ನಾನು ಅಧರ್ಮದಿಂದ ಶಿವಯ್ಯನ ಕುಟುಂಬವನ್ನು ನಾಶ ಮಾಡಿದರೆ ನನಗೇಕೆ ಬರುತ್ತಿದೆ ಪಾಪ? ಶಿವಯ್ಯ, ನಾನು ಏನೇನೋ ಮಾತನಾಡಲು ಬಂದೆ, ಏನೋ ಮಾತಾಡ್ತಾ ಇದ್ದೀನಿ. ಆ ಶಿವಯ್ಯನ ಮನೆತನವನ್ನು ನಾನು ನೆನೆಸಿಕೊಂಡು ಬಿಟ್ರೆ ನನ್ನ ರಕ್ತವೇ ಕುದಿತಾ ಕುದಿತಾ ಇದೆ.
ಹೌದು ದಣರೆ, ನೀವೆಷ್ಟು ಹೇಳಿದ್ರು ಕೇಳಲ್ಲ. ಇನ್ನು ಅವರು ಶಿವಯ್ಯನ ಕುಟುಂಬವನ್ನ ನಿರ್ನಾಮ ಮಾಡ್ತೀರಂತ ನನಗೂ ಗೊತ್ತು. ನಾನಿನ್ನ ಬರ್ಲ ದಣರೆ.
ಆಯುಸ್ಸು ನಡೆಗೆ ಬಸ್ರೆ ಹೋಗೋಣ.